Hi friends, welcome back to my channel. ಇವತ್ತು ನಾನು ಗೆಣಸಿನದ್ದು ಪೋಡಿ ಮಾಡ್ತಿದ್ದೇನೆ, sweet potato podi. ಇದು ಎಲ್ಲರೂ ಸಹ ಮಾಡ್ತಾರೆ, ಕೆಲವರದ್ದೆಲ್ಲ ಉಬ್ಬಿ ಬರುವುದಿಲ್ಲ, ಸಾಫ್ಟ್ ಆಗೋದಿಲ್ಲ. ಅದಕ್ಕೆ ಜಾಸ್ತಿ ಸೋಡಾ ಪುಡಿ ಎಲ್ಲ ಹಾಕಿ ನಾನು ಮಾಡಲಿಲ್ಲ. ನನ್ನ ಮೆಥಡಲ್ಲಿ ನೀವು ಮಾಡಿ, ಅಷ್ಟೇ ಸೂಪರಾಗಿ ಬರ್ತದೆ. ನಾವೆಷ್ಟು ಬೇಕು ಅಷ್ಟೇ ಸೋಡಾ ಪುಡಿ ಹಾಕಬೇಕು. ಈಗ ಇದಕ್ಕೊಂದು ಕೆಂಪು ಚಟ್ನಿ ಸಹ ಮಾಡ್ತೇನೆ, ಅಷ್ಟೇ ಟೇಸ್ಟಿಯಾಗಿ ಬಂದಿದೆ. ಈಗ ನಾನೊಂದು ಗೆಣಸಲ್ಲಿ ಅರ್ಧ ಗೆಣಸು ತಗೊಂಡಿದ್ದೇನೆ. ನಾನು ಇದು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡೋದು, ಅದಕ್ಕೆ ನಾನು ಬೆಳಿಗ್ಗೆಲ್ಲ ಎಣ್ಣೆದು ಹೆಚ್ಚು ತಿನ್ನುವುದಿಲ್ಲ. ಈಗ ಎಲ್ಲ ಗೆಣಸನ್ನು ಫಸ್ಟಿಗೆ ತೊಳೆದುಕೊಂಡು ಅದಕ್ಕೆ ನಾನು ಸ್ಲೈಸ್ ಎಲ್ಲ ಮಾಡಿ, ಸಿಪ್ಪೆಲ್ಲ ತೆಗೆದು ಸ್ಲೈಸ್ ಎಲ್ಲ ಮಾಡಿ ತೆಳು ತೆಳು ಸ್ಲೈಸ್ ಮಾಡಿ ಇಡಬೇಕು. ಎಲ್ಲ ಇಟ್ಟಾಯಿತು. ಈಗ ಇದಕ್ಕೆ ನಾನೊಂದು ಬ್ಯಾಟರ್ ರೆಡಿ ಮಾಡುವ. ನಾನು ಒಂದು 4-5 ಸ್ಪೂನು ಟೇಬಲ್ ಸ್ಪೂನು ಕಡಲೆ ಹಿಟ್ಟು ತಗೊಂಡಿದ್ದೇನೆ. ಅದಕ್ಕೆ ಎಷ್ಟು ಬೇಕಷ್ಟು ಕಡಲೆ ಹಿಟ್ಟು ತಗೊಳ್ಳಿ. ನೀವು ಕ್ವಾಂಟಿಟಿ ಜಾಸ್ತಿ ತಗೊಳ್ಳೋದಾದರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ತಗೊಳ್ಬೋದು. ಮತ್ತು ಅದಕ್ಕೆ ನಾನು ಇದು ಹಾಕ್ತೇನೆ, ಜೀರಿಗೆ ಹಾಕ್ತೇನೆ ಫ್ಲೇವರಿಗೋಸ್ಕರ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು. ಮತ್ತು ಸ್ವಲ್ಪನೇ ಸ್ವಲ್ಪ ನಾನು ಬೇಕಿಂಗ್ ಸೋಡಾ ಪುಡಿ ಹಾಕ್ತೇನೆ, ಸ್ವಲ್ಪನೇ ಸ್ವಲ್ಪ. ನಾವು ಉಬ್ಬಿ ಬರೋದು ಸೋಡಾ ಪುಡಿಯಲ್ಲಿ ಸುಬ್ಬಿ ಬರ್ತದೆ, ಅದಕ್ಕಂತ ತುಂಬ ಹಾಕೋದಲ್ಲ. ಅದಕ್ಕೆ ಅದು ನಾವು ಬೀಟ್ ಮಾಡುವ ಮೆಥಡಲ್ಲಿ ಇರ್ತದೆ. ಅದನ್ನು ಒಳ್ಳೇದು ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಅದು ಒಳ್ಳೇದು ಉಬ್ಬಿ ಬರ್ತದೆ. ನಾವು ಯಾವುದೇ ಎಣ್ಣೆ ತಿಂಡಿಯನ್ನು ಅದರ ಬ್ಯಾಟರನ್ನು ಒಳ್ಳೇದು ಮಾಡಿ ಮಿಕ್ಸ್ ಮಾಡಬೇಕು. ಅದು ಹಾಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾನೀಗ ಮಿಕ್ಸ್ ಮಾಡ್ತಿದ್ದೇನೆ. ಒಳ್ಳೇದಂದರೆ ಒಳ್ಳೇದು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವುದರಲ್ಲೇ ಇರುವುದು ನಮಗೆ ಸಾಫ್ಟು ಮತ್ತು ಸ್ವಲ್ಪ ಉಬ್ಬಿ ಬರುವುದೆಲ್ಲ ಅದರಲ್ಲಿಯೇ. ಸೋಡಾ ಪುಡಿಯಲ್ಲಿ ಉಬ್ಬಿ ಬರ್ತದೆ, ಅದಕ್ಕಂತ ತುಂಬ ಸೋಡಾ ಪುಡಿಯೆಲ್ಲ ಹಾಕೋದಲ್ಲ, ಅದಕ್ಕೆ ನಂತ ಲಿಮಿಟ್ ಇರ್ತದೆ. ನಾನು ಸ್ವಲ್ಪನೇ ಸ್ವಲ್ಪ ಒಂದು 2 ಚಿಟಕೆ, ಕೈಯಲ್ಲಿ ಚಿಟಕೆ ಉಂಟಲ್ಲ ಅಷ್ಟೇ ಹಾಕಿದ್ದು. ನಿಮಗೆ ನಾನದು ಪ್ಲಾಸ್ಟಿಕಲ್ಲಿ ಇದು ಮಾಡುವ ಹಾಗೆ ಕಾಣಿಸ್ಬೋದು ತುಂಬ ಹಾಕಿದ್ದಾರೆ ಅಂತ. ನಾನು ತುಂಬ ಹಾಕಲಿಲ್ಲ. ನಮಗೆ ಹೆಲ್ತಿಗೆ ಹೇಗೆ ಎಷ್ಟು ಬೇಕಂತ ನನಗೆ ಗೊತ್ತುಂಟು, ಎಷ್ಟೆಷ್ಟು ಹಾಕಬೇಕಂತ. ಈಗ ಇದಕ್ಕೆ ಒಂದು ಕೆಂಪು ಚಟ್ನಿ ಮಾಡುವ. ನಾನು ಸ್ವಲ್ಪನೇ ಮಾಡೋದಲ್ಲ, ನಾನು 2 ಬ್ಯಾಡಿಗೆ ಮೆಣಸು ತಗೊಂಡಿದ್ದೇನೆ. ನೀವು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡೋದಾದರೆ ಸ್ವಲ್ಪ ಜಾಸ್ತಿ ಹಾಕಿ. ಈ ಮಾತ್ರ ಚಟ್ನಿಯನ್ನು ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಯಾವಾಗಲೂ ಕಾಯಿ ಮೆಣಸಿನ ಚಟ್ನಿಯನ್ನೇ ಮಾಡೋದಲ್ಲ, ಹೀಗೆ ಒಣಮೆಣಸಿನ ಚಟ್ನಿ ಒಮ್ಮೆ ಮಾಡಿ ನೋಡಿ. ಇದಕ್ಕೆ ಸ್ವಲ್ಪ ಎಣ್ಣೆ, ಮತ್ತು ನಾನು ಒಂದು ಆನಿಯನ್ ತಗೊಂಡಿದ್ದೇನೆ, ಮತ್ತು ಒಂದು 4-5 ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಇದನ್ನು ಒಳ್ಳೇದು ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು, ಆವಾಗ ಫ್ಲೇವರ್ ಒಳ್ಳೇದು ಬರ್ತದೆ. ಇದೆಲ್ಲ ಫ್ರೈ ಮಾಡಿದ ಮೇಲೆ ನಾನು ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ, ಅದೆಲ್ಲ ಹುರಿಲಿಕ್ಕೆ ಎಂತ ಸಹ ಇಲ್ಲ, ಹಸಿ ತೆಂಗಿನಕಾಯಿ ಸ್ವಲ್ಪ ಫ್ರೆಶ್ ಆದ ತೆಂಗಿನಕಾಯಿ ತಗೊಳ್ಳಿ. ಹಸಿ ತೆಂಗಿನಕಾಯಿ, ಸ್ವಲ್ಪ ಹುಳಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸ್ವಲ್ಪ ಒಂದು ತುಂಡು ಶುಂಠಿ, ಮತ್ತು ಸ್ವಲ್ಪ ಕರಿಬೇವು ಹಾಕ್ತೇನೆ, ಸ್ವಲ್ಪನೇ ಸ್ವಲ್ಪ. ಮತ್ತಿದು ಫ್ರೈ ಮಾಡಿದ್ದೆಲ್ಲ ಇದನ್ನೆಲ್ಲ ಹಾಕ್ತೇನೆ. ಹಾಕಿ ಒಂದು ಒಳ್ಳೇದು ಮಾಡಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ಬರುವ ನಾವು. ಆವಾಗ ನಮ್ಮ ಚಟ್ನಿ ಸಹ ರೆಡಿ ಆಗ್ತದೆ, ಸೂಪರಾದ ಚಟ್ನಿ ರೆಡಿ ಆಗ್ತದೆ.
ನಾನು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಿದ್ದಲ್ಲ, ಸಾಯಂಕಾಲಕ್ಕೆ ಸ್ವಲ್ಪ ಚಟ್ನಿ ಉಳೀತು, ಅದನ್ನು ಅನ್ನಕ್ಕೆ ಸಹ ಮಾಡಿ, ಅನ್ನ ಸಹ ಮಾಡಿ, ಅನ್ನಕ್ಕೆ ಸಹ ಇದು ಒಳ್ಳೆ ಸೂಪರಾದ ಚಟ್ನಿ ಅಂತಲೇ ಹೇಳ್ಬೋದು. ಕೆಂಪು ಚಟ್ನಿ ಅದಕ್ಕೊಂದು ಒಳ್ಳೇದು ಮಾಡಿ ಒಂದು ಒಗ್ಗರಣೆ ಕೊಟ್ಟೆ. ಒಗ್ಗರಣೆ ಕೊಟ್ಟ ಮೇಲೆ ಅದೊಂದು ಫ್ಲೇವರೇ ಬೇರೆ ಆಗ್ತದೆ. ತೆಂಗಿನಕಾಯಿಯದ್ದು ಕೊಡೋದಲ್ಲ, ಹಾಗಾಗಿ ತೆಂಗಿನಕಾಯಿ ಹಾಕಿಯೇ ಒಗ್ಗರಣೆ ಎಲ್ಲ ಕೊಡಿ. ಒಗ್ಗರಣೆ ಎಲ್ಲ ಕೊಟ್ಟಾದಮೇಲೆ ಈಗ ನಾವು ಉಂಟಲ್ಲ ಪೋಡಿಯನ್ನು ಫ್ರೈ ಮಾಡುವ. ಈಗ ನಾವು ಬ್ಯಾಟರಿಗೆ ಮುಳುಗಿಸಿ ಪೋಡಿಯನ್ನು ಎಣ್ಣೆಗೆ ಬಿಡುವುದು. ಎಷ್ಟು ಒಳ್ಳೆಯದು ಉಬ್ಬಿ ಬರ್ತದೆ ನೋಡಿ. ನಾವು ಎಣ್ಣೆಯನ್ನು ತುಂಬ ಬಿಸಿ ಮಾಡಬಾರ್ದು, ಅದರಲ್ಲಿ ಸಿರ್ತದೆ. ನಾವು ಓವರ್ ಬಿಸಿ ಮಾಡಿದರೆ ಉಂಟಲ್ಲ ನಮಗೆ ಒಳಗಡೆ ಬೇಯುವುದಿಲ್ಲ, ಮೇಲೆ ಮಾತ್ರ ಬೇಯ್ತದೆ. ಕೆಲವರದ್ದು ಪೋಡಿ ಬ್ರೌನ್ ಕಲರ್ ಬರ್ತದೆ, ನಾನು ಮಾಡಿದ ಪೋಡಿ ಬ್ರೌನ್ ಬರುವುದಿಲ್ಲ, ಎಲ್ಲೋನೇ ಇರ್ತದೆ ನೋಡಿ. ಅದು ಹೇಗೆ ಅಂತ ಉಂಟ, ಅದಕ್ಕೆ ಒಂದು ಲಿಮಿಟ್ ಇರ್ತದೆ ನಮ್ಮದು ಫ್ಲೇಮ್ ಎಲ್ಲ ಹೇಗೆ ಇಡಬೇಕು. ಕೆಲವರದ್ದು ಒಂಥರ ಬ್ರೌನಾಗಿ ಕರಂಟಿದ ಥರ ಇರ್ತದೆ. ನಂದು ನೋಡಿ ಎಷ್ಟು ಒಳ್ಳೆಯದು ಉಬ್ಬಿ ಬಂದಿದೆ ನೋಡಿ. ಅದು ಬೀಟ್ ಮಾಡುವುದರಲ್ಲಿ ಮತ್ತೆ ನಾವು ಹೇಗೆ ನಾವು ಅದನ್ನು ಹೇಗೆ ಫ್ರೈ ಮಾಡ್ತೇವೆ ಅದರಲ್ಲಿ ಬರ್ತದೆ. ಈಗ ನೋಡಿ ನಂದಾಯ್ತು ಇದು ಪೋಡಿ, ಎಷ್ಟು ಉಬ್ಬಿ ಬಂದಿದೆ ನೋಡಿ. ನಾನು ಸ್ವಲ್ಪನೇ ಸ್ವಲ್ಪ ಇದು ಮಾಡಿದ್ದು. ಹಾಗೆ ನೀವು ಸಹ ಇದೊಂದು ಒಮ್ಮೆ ಟ್ರೈ ಮಾಡಿ. ಈಗೆಲ್ಲ ಪೋಡಿ ಎಲ್ಲ ಆಯಿತು. ಪೋಡಿ ಎಲ್ಲ ಆದಮೇಲೆ ಈಗ ನಾನು ಸರ್ವ್ ಮಾಡ್ತಿದ್ದೇನೆ. ಪೋಡಿ ನೋಡಿ ಎಷ್ಟು ದಪ್ಪವಾಗಿ ಉಬ್ಬಿ ಬಂದಿದೆ ನೋಡಿ, ಅಷ್ಟೇ ಸಾಫ್ಟಾಗಿ ಅಷ್ಟೇ ಟೇಸ್ಟಿಯಾಗಿದೆ. ಅದಕ್ಕೆ ಕೆಂಪು ಚಟ್ನಿ ಮಾತ್ರ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಪೋಡಿ ಈಗೆಲ್ಲ ಫ್ರೈ ಆದಮೇಲೆ ನಾನೀಗ ಸರ್ವ್ ಮಾಡ್ತಿದ್ದೇನೆ ನೋಡಿ. ಸರ್ವ್ ಮಾಡಲಿಕ್ಕೆ ನಾನು ಕಾಫಿ ಜೊತೆ, ಕಾಫಿಯನ್ನು ಇಡಲಿಕ್ಕೆ ನೆನಪಾಗಲಿಲ್ಲ, ಕಾಫಿ ಸಪ್ರೇಟ್ ಒಂಚೂರು ಲೇಟಾಗಿ ಮಾಡಿದ್ದಲ್ಲ, ಹಾಗಾಗಿ ಈಗ ನಾನು ಟೇಸ್ಟ್ ಮಾಡ್ತೇನೆ ನೋಡಿ ನಿಮ್ಮೆದುರುಗನೆ. ಈಗ ಕಟ್ ಮಾಡಿದಾಗ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ಅಷ್ಟು ಟೇಸ್ಟಿಯಾಗಿದೆ. ನೀವು ಸೊಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ನನ್ನ ವೀಡಿಯೋವನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ. Thank you for watching. ಈಗ ನಾನು ನಿಮ್ಮೆದುರಿಗೆ ನೋಡಿ ಕಟ್ ಮಾಡ್ತೇನೆ. ಅದರ ಒಳಗೆ ಸಹ ಎಷ್ಟು ಒಳ್ಳೆಯದು ಬೆಂದಿದೆ ನೋಡಿ. ನೋಡಿ ಯಾವುದಾದ್ರೂ ಒಂದು ಬ್ರೌನ್ ಕಲರ್ ಕಾಣ್ತಾ ಉಂಟಾ ನೋಡಿ, ಅದು ಎಲ್ಲೋ ಇಶ್ ಇರಬೇಕು. ನಾವು ಫ್ರೈ ಮಾಡೋದ್ರಲ್ಲಿರ್ತದೆ ಅದು ಹೇಗೆ ಅಂತ. ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ please like, share and comment. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank you for watching. ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಿ, ಕಟ್ ಮಾಡುವಾಗ ಅಷ್ಟೇ, ಅದು ಚಟ್ನಿಗೆ ಮುಳುಗಿಸಿ ತಿನ್ನುವಾಗ ಅಷ್ಟೇ ಟೇಸ್ಟಿಯಾಗಿದೆ.